ಆತ್ಮೀಯ ವೀಕ್ಷಕರಿಗೆಲ್ಲ buy to sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದಂತಹ ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಮನೆಯ ಅಂಗಳದಲ್ಲಿ ಇಂಟರ್ಲಾಕ್ನಿಂದ ಫಿನಿಶ್ ಮಾಡಲಾಗಿದ್ದು, ಮನೆಯ ಮುಂಭಾಗದಲ್ಲಿ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇರ್ತದೆ. ಆ್ಯಂಡ್ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ ಹತ್ತು ಮುಕ್ಕಾಲು ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತಾರು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಮತ್ತು ಈ ಮನೆಯನ್ನು ಸಾವಿರದ ಇನ್ನೂರ ಐವತ್ತು ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಮನೆಯ ಮುಖ್ಯದ್ವಾರ ಪೂರ್ವ ದಿಕ್ಕಿನಲ್ಲಿದ್ದು, ಈ ಮನೆಯನ್ನು ಸಂಪೂರ್ಣವಾಗಿ ವಾಸ್ತು ಪ್ರಕಾರವಾಗಿ ಕಟ್ಟಲಾಗಿರ್ತದೆ. ಹಾಗೆಯೇ ನಾವು ಮನೆಯ ಒಳಗೆ ಬಂದರೆ ನಮಗೆ ವಿಶಾಲವಾದಂತಹ ಹಾಲ್ ಈ ರೀತಿಯಲ್ಲಿ ಕಾಣಿಸ್ತದೆ. ಈ ಮನೆಯ ಒಳಗೆ ಲಿವಿಂಗ್ ಏರಿಯಾದಲ್ಲಿ ನಾಲ್ಕು ಲಾಂಗ್ ವಿಂಡೋಗಳನ್ನು ಪ್ರೊವೈಡ್ ಮಾಡಲಾಗಿದೆ. ಸೊ ಇದರಿಂದಾಗಿ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಕೂಡ ಮನೆಯೊಳಗೆ ಬರ್ತದೆ. ಓಕೆ, ನೆಕ್ಸ್ಟ್ ಈ ಮನೆ ಟೂ ಬಿ ಎಚ್ ಕೆ ಮನೆಯಾಗಿದ್ದು, ಈ ಮನೆಯಲ್ಲಿ ಎರಡು ಬೆಡ್ರೂಮ್ ಮತ್ತು ಎರಡು ಬಾತ್ರೂಮ್, ಹಾಗೆಯೇ dining cum kitchen, living area ಅಂತೆಲ್ಲ ನಾವು ನೋಡ್ತಾ ಹೋಗ್ತೇವೆ. ಸೊ ಈಗ ನಾವೇ ನೋಡ್ತಾ ಇದ್ದೇವೆ, ಇದು ಈ ಮನೆಯಲ್ಲಿರುವಂತಹ ಅಡುಗೆ ಮನೆಯಾಗಿದ್ದು ಮೇಲ್ಭಾಗದಲ್ಲಿ ಲಿಂಟನ್ ಕೂಡ ಮಾಡಲಾಗಿದೆ. ಹಾಗೆಯೇ ಈ ಒಂದು ಅಡುಗೆ ಮನೆ ತುಂಬಾನೇ ವಿಶಾಲವಾಗಿದ್ದು, ಪಕ್ಕದಲ್ಲೇ ಡೈನಿಂಗ್ ಹಾಲ್ಗೆ ಅಂತೇಳಿ ಸೆಪರೇಟ್ ಆಗಿ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ನಿಮಗೆ ಒಂದು ಲಾರ್ಜ್ ಸೈಜಲ್ಲಿ ವಿಂಡೋ ಕೂಡ ಮಾಡಲಾಗಿದೆ. ಓಕೆ, ಕಿಚನ್ನ ಎಡಭಾಗದಲ್ಲಿ ನಮಗೆ ಈ ಮನೆಯ ಫಸ್ಟ್ ಬೆಡ್ರೂಮ್ ಕಾಣಿಸ್ತದೆ. ಬೆಡ್ರೂಮ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಸುಂದರವಾದಂತಹ ಬೆಡ್ರೂಮ್ ಈ ರೀತಿಯಲ್ಲಿ ಕಂಡು ಬರ್ತದೆ. ಇಲ್ಲಿ ಆ್ಯಸ್ ಯೂಶುವಲ್ ಸ್ಟೋರೇಜ್ ಪರ್ಪಸ್ಗಾಗಿ ಲಿಂಟನ್ ಹಾಗೆಯೇ ವಿಂಡೋಸ್, ಫ್ಯಾನ್ ಎಲ್ಲವನ್ನು ಕೂಡ ನಾವು ನೋಡ್ತಾ ಹೋಗ್ತೇವೆ. ಆ್ಯಂಡ್ ಈ ಒಂದು ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಕೂಡ ಆಗಿರ್ತದೆ. ಸೊ ಈ ಒಂದು ವಾಶ್ರೂಮ್ ಯಾವ ರೀತಿ ಇದೆ ಅಂತೇಳಿ ಈಗ ನೀವು ಕೂಡ ನೋಡಬಹುದು. ಈ ಒಂದು ವಾಶ್ರೂಮ್ ವೆಸ್ಟರ್ನ್ ಟೈಪಲ್ಲೇ ಇರುವಂತಹ ವಾಶ್ರೂಮ್ ಆಗಿದ್ದು, ಕಂಪ್ಲೀಟ್ ವಾಲ್ನ ಟೈಲ್ಸ್ನಿಂದ ಫಿನಿಶ್ ಮಾಡಲಾಗಿದ್ದು, ಈ ವಾಶ್ರೂಮ್ ಅಲ್ಲಿ ನಿಮಗೆ wash basin, ventilator, window, shower ಪ್ರತಿಯೊಂದು ಕೂಡ ಇರ್ತದೆ. ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಿ ಕೇವಲ ಐದು ವರ್ಷ ಮಾತ್ರ ಆಗಿದ್ದು, ಮನೆ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಹಾಗೆಯೇ ಈ ಮನೆಯ ಫ್ಲೋರಿಂಗ್ ಅಂತ ನಾವು ನೋಡೋದಾದ್ರೆ ಟೈಲ್ಸ್ನಿಂದ ಫಿನಿಶ್ ಮಾಡಲಾಗಿದೆ. ಈ ಮನೆಯ ಒಳಗೆ ಎಲ್ಲ ಕಡೆನೂ ಆಲ್ಮೋಸ್ಟ್ ದೊಡ್ಡ ದೊಡ್ಡ ವಿಂಡೋಗಳನ್ನು ಕೊಟ್ಟಿರೋದ್ರಿಂದ ನಿಮಗೆ ವೆಂಟಿಲೇಷನ್ ಅಂತ ನೋಡೋದಾದ್ರೆ ತುಂಬಾನೇ ಚೆನ್ನಾಗಿದೆ. ಈ ಮನೆಯಲ್ಲಿ ಇರುವಂತಹ ಎಲ್ಲ ಕಿಟಕಿಗಳು ಸ್ಲೈಡಿಂಗ್ ಟೈಪಲ್ಲಿ ಇರುವಂತಹ ವಿಂಡೋಸ್ ಆಗಿರ್ತದೆ. ಹಾಗೆಯೇ ಇಲ್ಲಿ ಮೇಲೆ ಲಿಂಟನ್ ಕೂಡ ಮಾಡಲಾಗಿದ್ದು, ಇದು ಈ ಮನೆಯ ಸೆಕೆಂಡ್ ಕಾಮನ್ ಬೆಡ್ರೂಮ್ ಆಗಿರ್ತದೆ.
ಸೆಕೆಂಡ್ ಬೆಡ್ರೂಮಿಂದ ಹೊರಗೆ ಬರ್ತಾ ಇದ್ದಂತೆ ಆಪೋಸಿಟಲ್ಲಿ ನಮಗೆ ಇನ್ನೊಂದು ಕಾಮನ್ ವಾಶ್ರೂಮ್ ಇರ್ತದೆ. ಸೊ ಈ ಒಂದು ಕಾಮನ್ ವಾಶ್ರೂಮ್ ಕೂಡ ಆ್ಯಸ್ ಯೂಶುವಲ್ ಸೇಮ್ ಇದ್ದು ಇದು ಕೂಡ ನಿಮಗೆ ಕಂಪ್ಲೀಟ್ ಟೈಲ್ಸ್ನಿಂದ ಫಿನಿಶ್ ಮಾಡಲಾಗಿದೆ. ಈ ಒಂದು ವಾಶ್ರೂಮ್ನಿಂದ ಹೊರಗೆ ಬಂದರೆ ನಿಮಗೆ ಇಲ್ಲಿ ಮೇಲ್ಗಡೆ ಸ್ಟೋರೇಜ್ ಪರ್ಪಸ್ಗಾಗಿ ತುಂಬ ದೊಡ್ಡದಾದ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಈ ವಾಶ್ರೂಮ್ ಬೆಡ್ರೂಮ್ ನಡುವೆ ಇನ್ನೊಂದು ಎಕ್ಸಿಟ್ ಡೋರ್ ಕೂಡ ಕೊಟ್ಟಿದ್ದು ಇದು ಮನೆಯ ಹೊರಭಾಗಕ್ಕೆ ಕನೆಕ್ಟ್ ಆಗ್ತದೆ. ಈ ಡೋರ್ನಿಂದ ಹೊರಗೆ ಬಂದರೆ ನಮಗೆ ಸಂಪೂರ್ಣವಾಗಿ ಈ ರೀತಿಯಾಗಿ ಕಾಣಿಸ್ತದೆ. ಹಾಗೆಯೇ ಅಂಗಳದ ಒಳಗೆ ನಿಮಗೆ ತೆಂಗಿನ ಮರ ಕೂಡ ಇದ್ದು ನೀವೇನಾದರೂ ಗಾರ್ಡನ್ ಇಷ್ಟಪಡ್ತೀರಾ ಅಂತಂದರೆ ಪ್ಲಾಂಟ್ಸ್ ಎಲ್ಲ ಇಟ್ಕೊಳ್ಳಿಕ್ಕೆ ಅಂತೇಳಿ ಫೆಸಿಲಿಟಿ ಕೂಡ ಮಾಡಲಾಗಿದೆ. ಹಾಗೆಯೇ ಇಲ್ಲಿ ಒಂದು ಬಟ್ಟೆ ಒಗೆಯುವ ಕಲ್ಲು ಟ್ಯಾಪ್ ಕೂಡ ಫಿಕ್ಸ್ ಮಾಡಲಾಗಿದ್ದು ನೀವು ಇಲ್ಲಿ ಕೂಡ ಬಟ್ಟೆಗಳನ್ನು ವಾಶ್ ಮಾಡ್ಕೋಬಹುದು. ಹಾಗೆ ಮನೆಯ ಸುತ್ತ ಕಂಪ್ಲೀಟ್ ಆಗಿ ಕಾಂಪೌಂಡ್ ವಾಲನ್ನು ಕೂಡ ಮಾಡಲಾಗಿದ್ದು ಇದು ನೇಚರಲ್ಲೇ ಇರುವಂತಹ ಒಂದು ಸುಂದರವಾದಂತಹ ಮನೆಯಾಗಿರ್ತದೆ. ಟೋಟಲ್ ಆಗಿ ಇರುವಂತಹ ಹತ್ತು ಮುಕ್ಕಾಲು ಸೆನ್ಸ್ ಜಾಗದಲ್ಲಿ ಐದು ಸೆನ್ಸ್ ಖಾಲಿ ಜಾಗವನ್ನು ಬಿಡಲಾಗಿದ್ದು ಮತ್ತು ಉಳಿದಂತಹ ಐದು ಮುಕ್ಕಾಲು ಸೆನ್ಸ್ ಜಾಗದಲ್ಲಿ ಈ ಮನೆಯನ್ನು ಕಟ್ಟಲಾಗಿರ್ತದೆ. ಯಾರೆಲ್ಲ ಗ್ರೀನರಿ ಆ್ಯಂಡ್ ಪೀಸ್ಫುಲ್ ಪ್ಲೇಸಲ್ಲಿ ಒಂದು ಮನೆ ಇರಬೇಕು ಅಂತ ಹೇಳಿ ಲೈಕ್ ಮಾಡ್ತೀರಾ ಅಂತಹ ಒಂದು ಲೊಕ್ಯಾಲಿಟಿಯಲ್ಲಿ ಈ ಒಂದು ಮನೆಯನ್ನು ಬಿಲ್ಡ್ ಮಾಡಲಾಗಿರ್ತದೆ. ಹಾಗೆಯೇ ಈ ಮನೆಯ ಸುತ್ತಮುತ್ತ ಸಾಕಷ್ಟು ಅಡಿಕೆ, ತೆಂಗು ಇನ್ನಿತರೆ ಮರಗಿಡಗಳನ್ನು ನಾವು ನೋಡೋದ್ರ ಜೊತೆಗೆ ಒಂದು ಒಳ್ಳೆಯ ಪರಿಸರವನ್ನು ಕೂಡ ಇಲ್ಲಿ ನೋಡಬಹುದಾಗಿದೆ. ಫೈನಲಿ ಈ ಮನೆಯ ಬಗ್ಗೆ ನೋಡೋದಾದರೆ ಮನೆ ತುಂಬಾ ಚೆನ್ನಾಗಿದೆ. Car parking, water facility, garden, compound, ಟೆರೆಸಲ್ಲಿ roof sheet ಪ್ರತಿಯೊಂದರ ಫೆಸಿಲಿಟಿಯನ್ನು ನಾವು ಈ ಮನೆಯಲ್ಲಿ ನೋಡಬಹುದು. ಹಾಗೆಯೇ ಸಿಟಿಯಿಂದ ಸ್ವಲ್ಪ ದೂರದಲ್ಲೇ ಇರುವಂತಹ ಮನೆ ಇದಾಗಿದ್ದು ಬಜೆಟಲ್ಲಿ ಕೂಡ ಓಕೆ ಅಂತ ಹೇಳ್ಬೋದು. ಎನಿವೇಸ್ ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ puttur ಟು ಉಪ್ಪಿನಂಗಡಿ ರೋಡ್, kemmai, puttur ಇನಲ್ಲಿ ಈ ಮನೆ ಇರ್ತದೆ. puttur ಸಿಟಿಯಿಂದ ಕೇವಲ ನಾಲ್ಕು ಕಿಲೋಮೀಟರ್ ಹಾಗೆ ಎನ್ ಎಚ್ ಇಂದ ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು ಐವತ್ತು ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಾದರೂ ಮನೆಯನ್ನು ಹುಡುಕ್ತಾ ಇದ್ದರೆ ಅವರಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.